ವೈದ್ಯೋ ನಾರಾಯಣೋ ಹರಿ ಎಂಬ ನಾಣ್ಣುಡಿಗೆ ಪೂರಕವಾಗಿ ಕೆಲ ಪಾರಂಪರಿಕ ವೈದ್ಯರು ತಮ್ಮ ವೈಶಿಷ್ಟ್ಯಮಯ ಗುಣಗಳಿಂದ ಇಂದಿಗೂ ಹಲವಾರು ಅನಾರೋಗ್ಯದ ಸಮಸ್ಯೆಗಳಿಗೆ ಸಂಜೀವಿನಿಯಾಗಿ ಹಲವಾರು ಕಾಯಿಲೆಗಳನ್ನು ಗುಣಪಡಿಸುವಲ್ಲಿ ಕಾರ್ಯನಿರತರಾಗಿರುವುದು ಕಾಣಬಹುದಾಗಿದೆ. ಪಾರಂಪರಿಕ ನಾಟಿ ವೈದ್ಯ ಪದ್ಧತಿಯ ಹಾಗೆ ಭಾರತೀಯ ಚಿಕಿತ್ಸಾ ಪದ್ಧತಿ ಶೈಲಿಯಲ್ಲಿ ಇಂದಿಗೂ ಸಹ ಹಲವಾರು ಕಾಯಿಲೆಗಳಿಂದ ಇಂದಿಗೂ ಅದೆಷ್ಟೋ ಮಂದಿ ಗುಣಮುಖರಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಈ ನಿಟ್ಟಿನಲ್ಲಿ ನಾವಿಂದು ನಾಟಿ ವೈದ್ಯ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷ ವೈದ್ಯರ ಕುರಿತಾಗಿ ತಿಳಿಸಲಿದ್ದೇವೆ. ಹಲವು ವರ್ಷಗಳ ಹಿಂದೆ ಹಾವು ಕಚ್ಚಿ ತನ್ನ ಸ್ನೇಹಿತ ಮೃತನಾದ ಬಳಿಕ ಈ ವಿಷಯದಿಂದ ಮನನೊಂದು ತಾನೂ ಸಹ ವೈದ್ಯ ಪದ್ಧತಿಯನ್ನ ಮುಂದುವರಿಸುವುದರ ಮೂಲಕ ಇತರರಿಗೆ ಸಹಾಯವಾಗಲೆಂಬ ಆಶಯದೊಂದಿಗೆ ಪಾರಂಪರಿಕ ನಾಟಿ ವೈದ್ಯ ಪದ್ಧತಿಯನ್ನ ಮುಂದುವರಿಸಿದಂತಹ ಓರ್ವ ವಿಶೇಷ ವ್ಯಕ್ತಿಯ ಬಗ್ಗೆ ನಾವಿಂದು ತಿಳಿಸಿಕೊಡಲಿದ್ದೇವೆ.
ಮುಖ್ಯವಾಗಿ ಈ ಪಾರಂಪರಿಕ ವೈದ್ಯ ಅಥವಾ ಹಳ್ಳಿ ವೈದ್ಯ ಎಂದು ನಾವು ಏನು ಕರೆಯುತ್ತೇವೆ, ಇವರು ಈ ಪದ್ಧತಿಗಳನ್ನು ಉಳಿಸುವಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಇಂದಿಗೂ ಗ್ರಾಮ ತಾಲೂಕುಗಳಲ್ಲಿ ಅಲ್ಲಿನ ಜನರು ಮನೆಯಲ್ಲಿಯೇ ಗಿಡಮೂಲಿಕೆಗಳನ್ನು ಬಳಸಿ ಚಿಕಿತ್ಸೆ ನೀಡುವವರನ್ನೇ ಹೆಚ್ಚಾಗಿ ನೆಚ್ಚಿಕೊಂಡು ಅವರ ಬಳಿ ಅನೇಕ ಕಾಯಿಲೆಗಳನ್ನು ಗುಣ ಮಾಡಿಕೊಳ್ಳುತ್ತಾರೆ.
ಇಂತಹ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ತಮ್ಮದೇ ಆದಂತಹ ಚಿಕಿತ್ಸಾ ಪದ್ಧತಿಯಲ್ಲಿ ಕಾರ್ಯನಿರತ ಈ ವೈದ್ಯರು ಹಲವಾರು ರೋಗಿಗಳಿಗೆ ಕಣ್ಣು, ಕೈ, ಕಾಲು ನೋವು ಹಾಗೂ ಮಧುಮೇಹ ಸೇರಿದಂತೆ ಹಲವಾರು ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾ ಕಾಯಿಲೆ ನಿವಾರಣೆ ಮಾಡೋದ್ರ ಮೂಲಕ ರೋಗಿಗಳ ಮೆಚ್ಚುಗೆಯನ್ನ ಪಡೆದಿದ್ದಾರೆ. ಉದ್ಯಾನ ನಗರಿ ಬೆಂಗಳೂರಿನ ಕೂಗಳತೆ ದೂರದಲ್ಲಿರುವ ನೆಲಮಂಗಲ ಸಮೀಪದಲ್ಲಿನ ಬಸವನಹಳ್ಳಿ ಗ್ರಾಮದ ಶ್ರೀ ಶಿವಾನಂದಾಶ್ರಮದಲ್ಲಿ ಪ್ರತಿ ಭಾನುವಾರ ರೋಗಿಗಳ ಸಂದರ್ಶನಕ್ಕೆ ಸಮಯ ನಿಗದಿಪಡಿಸಿದ್ದು, ಈ ವೇಳೆ ಸ್ಥಳೀಯ ಸಾರ್ವಜನಿಕರು ಇವರನ್ನ ಭೇಟಿ ಮಾಡಿ ತಮಗೆ ಸೂಕ್ತವಾದಂತಹ ಚಿಕಿತ್ಸೆಯನ್ನ ಪಡೆದುಕೊಳ್ಳುತ್ತಿದ್ದಾರೆ. ಬೆಂಗಳೂರಿನ ನೆಲಮಂಗಲ ಸಮೀಪದ ತೋಟುಗುಡ್ಡದ ಹಳ್ಳಿ ಗ್ರಾಮದಲ್ಲಿ ನೆಲೆಸಿದ್ದು, ಭಾನುವಾರ ಉಳಿದಂತೆ ಇತರೆ ದಿನಗಳಲ್ಲಿ ಅಗತ್ಯವುಳ್ಳವರು ಸಹ ಸ್ವಗೃಹದಲ್ಲಿ ಭೇಟಿ ನೀಡಿ ಔಷಧಿ ಪಡೆಯಬಹುದು ಎಂದು ತಿಳಿಸಿದ್ದಾರೆ. ತಮ್ಮ ತಾತ ಹಾಗೂ ತಾಯಿಯವರ ಹಾದಿಯಲ್ಲಿ ಪಾರಂಪರಿಕ ನಾಟಿ ವೈದ್ಯ ಪದ್ಧತಿಯನ್ನ ಮುಂದುವರಿಸೋದರ ಆಶಯದೊಂದಿಗೆ ಹಲವು ಪಾರಂಪರಿಕ ವೈದ್ಯರಿಂದ ತರಬೇತಿಯನ್ನ ಪಡೆದು ಮತ್ತಷ್ಟು ಪರಿಣಿತಿಯನ್ನ ಪಡೆದಿರುವ ಇವರು ತಮ್ಮ ದೈನಂದಿನ ವೃತ್ತಿಯೊಂದಿಗೆ ನಾಟಿ ವೈದ್ಯ ಪದ್ಧತಿಯನ್ನ ಮುಂದುವರಿಸುತ್ತಾ ಬಂದಿದ್ದಾರೆ. ಸಕ್ಕರೆ ಕಾಯಿಲೆ, ಕಣ್ಣು ನೋವಿನ ಸಮಸ್ಯೆ, ಕೈಕಾಲು ನೋವು, ಮಹಿಳೆಯರಲ್ಲಿ ಕಾಣುವಂತಹ ಹಲವು ಅನಾರೋಗ್ಯದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡುವಲ್ಲಿ ನಿರತರಾಗಿದ್ದಾರೆ. ಇಂದಿನ ಸಂಚಿಕೆಯಲ್ಲಿ ನಾವು ಹೇಳಲಿರುವ ಪಾರಂಪರಿಕ ನಾಟಿ ವೈದ್ಯರು ಸಸ್ಯಾಮೃತ ರಮೇಶ್ ಎಂದೇ ಪ್ರಸಿದ್ಧಿಯನ್ನ ಹೊಂದಿರುವ ಇವರು ಇವರ ಕೈಗುಣದಿಂದ ಹಲವಾರು ರೋಗಿಗಳ ಆರೋಗ್ಯದ ಸಮಸ್ಯೆಗಳಿಗೆ ಸೂಕ್ತ ಚಿಕಿತ್ಸೆ ನೀಡೋದ್ರಲ್ಲಿ ತಮ್ಮದೇ ಆದಂತಹ ವಿಶೇಷ ಚಿಕಿತ್ಸಾ ಗುಣವನ್ನ ಹೊಂದಿರುವವರು. ಇವರ ಕುರಿತಾದ ಹಾಗೂ ಚಿಕಿತ್ಸಾ ಶೈಲಿ ಬಗ್ಗೆ ಮತ್ತಷ್ಟು ತಿಳಿಯೋಣ ಬನ್ನಿ. ಇನ್ನು ಪಾರಂಪರಿಕ ನಾಟಿ ವೈದ್ಯ ಪದ್ಧತಿ ಮೂಲಕ ಸಾರ್ವಜನಿಕರ ಮನ್ನಣೆ ಗಳಿಸಿರುವ ಇವರ ಚಿಕಿತ್ಸಾ ಶೈಲಿಯಿಂದ ಗುಣಮುಖರಾದಂತಹ ಹಲವಾರು ರೋಗಿಗಳು ಇವರ ಕಾರ್ಯಕ್ಕೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ.
ನನ್ನ ಹೆಸರು ವಿಜಯಲಕ್ಷ್ಮಿ ಅಂತನಾ. ನನಗೆ ಹತ್ತು ಹತ್ತು ಹದಿನೈದು ವರ್ಷದಿಂದನ ಕಣ್ಣಿನ ಸಮಸ್ಯೆ ಇದೆ. ದೂರದ್ದು ಕಾಣಿಸಲ್ಲ, ಹತ್ರದ್ದು ಕಾಣಿಸಲ್ಲ. ಹಂಗಾಗಿ ಇಲ್ಲಿ ಜನಗಳು ಬಂದು ಹೋಗ್ತಾಯಿದ್ರು. ಏನಿರ್ಬೋದು ಅಂತ ಕೇಳಿದೆ ಇವ್ರನ್ನ.
ಕ ಪೊರೆ ಬಂದಿರೋರಿಗೆ, ದೂರದೃಷ್ಟಿ ಹತ್ರ ದೃಷ್ಟಿ ಇರೋರಿಗೆ ಔಷಧಿ ಹಾಕ್ತವ್ರೆ. ಅದರಿಂದನ ಸುಮಾರು ಜನಕ್ಕೆ ಮೇಲಾಗೈತೆ ಅಂತ ಗೊತ್ತಾಯಿತು. ನಾನು ಬಂದು ಹಾಕಿಸ್ಕೊಂಡೆ. ಒಟ್ಟಿನಾಗೆ ಒಂಥರ ಅನ್ವಾಂಟೆಡ್ ಮೈಂಡಲ್ಲಿರೋದೂನು ರಿಲ್ಯಾಕ್ಸ್ ಆಗ್ತತೆ, ಆ ಥರ ಫೀಲಿಂಗ್ ಕೊಡ್ತು ನನಗೆ. ಕಣ್ಣಿನ ದೃಷ್ಟಿಗಿಂತ ಫಸ್ಟು ಅದೇನು ಏನೋ ಮೆಂಟಲಿ ಸ್ಟ್ರೆಸ್ ಇದ್ದರೆ ಅದು ರಿಲೀಫ್ ಆಗ್ತೈತೆ ಫಸ್ಟು. ನೆಕ್ಸ್ಟು ಕಣ್ಣಿಂದು ಅದು ನೀರು ಸೋರ್ತಾ ಹೋಗ್ತಿರ್ತೈತೆ, ಅದರಿಂದ ಏನೋ ಒಂದು ಫೀಲಿಂಗು. ನನಗಂತೂ ಹೋಪ್ ಐತೆ ಮುಂದೆ ಚೆನ್ನಾಗಿ ಆಗ್ತತೆ ಅಂತನ.
ನನ್ನ ಹೆಸರು ಪುಟ್ಟಮ್ಮ. ನಮ್ಮದು ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಒಂದು ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ. ಆರನೇ ಸತಿ ಹಾಕಿಸ್ಕೊಂಡಿದ್ದೀನಿ, ಎಂಟನೇ ಸತಿ ಹಾಕಿಸ್ಕೊಳ್ಳಿ ಅಂತ ಸಾರ್ ಹೇಳಿದ್ದಾರೆ. ಅದೇ ನೆಲಮಂಗ್ಲದಲ್ಲಿ ಯಾರೋ ಸೊಂಡೆ ಕಪ್ಪು ತಾವು ಹಾಕ್ತಾರೆ ಅಂತ ಹೇಳಿದ್ರು ಸಾರ್. ಹೋಗಿದ್ದು ಒಂದಿಬ್ರು ಇಬ್ರು ಹೋದೋ, ಆಮೇಲೆ ಎಲ್ಲರಿಗೂ ಹೇಳ್ದೋ, ಎಲ್ಲ ಬರ್ತಾ ಇದ್ದಾರೆ ಸರ್. ಹ್ಞೂ, ನೀಟಾಗಿ ಕಾಣಿಸ್ತದೆ, ಒಳಗಿರೋ ಗಲೀಜೆಲ್ಲ ಬರ್ತಾ ಇರ್ತದೆ, ಎಲ್ಲ ಆಗ್ತಾಯಿದೆ.
ಮಂಜುನಾಥ್ ಅಂತ ಹೇಳ್ಬಿಟ್ಟು ನನ್ನ ಹೆಸರು. ನಾನು ಆಲ್ಮೋಸ್ಟ್ ಸ್ಪೆಕ್ಟ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ಸಿಕ್ಸ್ ಸೆವೆನ್ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ ಸ್ಪೆಕ್ಟ್ ಎಲ್ಲ. ಸೊ ಎವ್ರಿ ಇಯರ್ ಹೋಗ್ಬಿಟ್ಟು ಸ್ಪೆಕ್ಟ್ ಚೇಂಜ್ ಮಾಡ್ಕೊಳ್ಳೋದು, ಡಾಕ್ಟರ್ ಕನ್ಸಲ್ಟ್ ಮಾಡೋದು, I test ಮಾಡಿಸೋದು, ಇದೆಲ್ಲ ರೆಗ್ಯುಲರ್ ಪ್ರೊಸೆಸ್ ಇದೆ every year once. So somehow I came to know this Ayurvedic ನಾಟಿ ಔಷಧಿ ಹಾಕ್ತಾ ಇದ್ದಾರೆ ಅನ್ನೋ. ಸೊ ಇದು ಥರ್ಡ್ ಟೈಮ್ ನಾನು ಹಾಕ್ಸ್ತಾ ಇದ್ದೀನಿ. So there is a improvement, ಚೆನ್ನಾಗಿದೆ, ಕಾಣಿಸ್ತಾ ಇದೆ. So let's hope for the best. Eight time ಹಾಕ್ಸ್ಬೇಕು ಅಂತ ಹೇಳಿದಾರೆ, ಡೆಫಿನೆಟ್ಲಿ ನಂಬಲೇಬೇಕು. ಅದು ಇಂಡಿಯನ್ ಪರಂಪರೆಯಿಂದ ಬಂದಿರೋಂಥದ್ದು. ಸೊ ಇಂಗ್ಲೀಷ್ ಮೆಡಿಸಿನ್ ಎಲ್ಲ ನಮ್ಮ ಹೊರದೇಶದಿಂದ ಬಂದಿರೋಂಥದ್ದು. ಸೊ ನಮ್ಮದು ಊಟದಲ್ಲಿ ಆ, ಇದೇನು ಊಟದಲ್ಲಿ ಏನು ತೊಗೊಳ್ತೀವಿ ನಾವು, ಅದನ್ನೇ ಆಹಾರವನ್ನ ಔಷಧಿಯಾಗಿ ತೊಗೊಳ್ಳೋಂಥ ಒಂದು ಪರಂಪರೆ ಒಂದು ಇರ್ತಕ್ಕಂಥ ಆ, ಒಂದು ಮೆಡಿಷನ್ ಇದು. ಸೊ ಹಂಗಾಗ್ಬಿಟ್ಟು ಇದನ್ನ ನಾವು ಯೂಸ್ ಮಾಡ್ಕೊಂಡ್ರೆ ನಾವು ಇಂಗ್ಲೀಷ್ ಮೆಡಿಸಿನ್ಗೆ ಹೋಗೋ ನೆಸೆಸಿಟಿ ಇರಲ್ಲ.